Hi, hello, ನಮಸ್ಕಾರ. Welcome back to my channel Divya Gowda Vlogs. Last ವ್ಲಾಗಲ್ಲಿ ಇಲ್ಲಿಗೆ ಸ್ಟಾಪ್ ಮಾಡಿದ್ದೆ ನಾನು. ಮನೆ ರೀಚ್ ಆಗಿ ಲಗೇಜ್ ಎಲ್ಲ ಡ್ರಾಪ್ ಮಾಡಿ, ಹಾಗೆ ನಮ್ಮ ಡ್ಯಾಡಿ ಕೈಲಿ ನಾನು ನೇಲ್ಸ್ ಎಕ್ಸ್ಟೆನ್ಷನ್ ಮಾಡಿಸ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ರಾಯ್ ನೇಲ್ ಸ್ಟುಡಿಯೋಗೆ ಹೋಗಬೇಕಾಗಿತ್ತು. ಅಪಾಯಿಂಟ್ಮೆಂಟ್ ತೊಗೊಂಡೆ, ಆನ್ the way ಕಾರಲ್ಲಿ ಬರ್ತಾನೆ. ಸೊ ಹಾಗಾಗಿ ಅಲ್ಲಿ ನನಗೆ ಅಪಾಯಿಂಟ್ಮೆಂಟ್ ಇತ್ತು. ಮನೆಗೆ ಬಂದಿದ ತಕ್ಷಣವೇ ಎಲ್ಲ ಲಗೇಜು ಇಟ್ಟು, ಕ್ವಿಕ್ಕಾಗಿ ಫ್ರೆಶ್ ಅಪ್ ಆಗಿ ಲಗೇಜೆಲ್ಲ ಇಟ್ಟು, ಲಗೇಜ್ ಓಪನ್ನು ಮಾಡಲಿಲ್ಲ. ಹಾಗೆಯೇ ರಾಯ್ ನೇಲ್ ಸ್ಟುಡಿಯೋಗೆ ಡ್ರಾಪ್ ಮಾಡಿಸ್ಕೊಂಡೆ. ಸೊ ಮೆನಿಕ್ಯೂರ್, ಪೆಡಿಕ್ಯೂರ್ ಎರಡೂ. ಸೊ ನನಗೆ ನೇಲ್ ಕಲರ್ಸ್ ಚೂಸ್ ಮಾಡಿ ಅಂತ ಕೊಟ್ಟರು. ಸೊ ವೆಡ್ಡಿಂಗ್ ಆ್ಯಂಡ್ ಒಂದು ಸ್ವಲ್ಪ ಹಾಲಿಡೇ ಥೀಮ್ ಎಲ್ಲ ಇತ್ತು. ಆ ಎರಡು ಥೀಮಿಗೆ ಸೂಟ್ ಆಗೋಂಗೆ ಯಾವ್ದಾದ್ರು ಕಲರ್ ಚೂಸ್ ಮಾಡೋಣ ಅಂದ್ಬಿಟ್ಟು. ಆ್ಯಂಡ್ ನನಗೂ ತುಂಬ ದಿನದ ರೆಡ್ ಕಲರ್ ಕೂಡ ಮಾಡಿಸ್ಕೋಬೇಕು ಅಂತ ಇತ್ತು. ಆ್ಯಂಡ್ ನಂದೊಂದು ಸ್ಯಾರಿ ಕೂಡ ರೆಡ್ ಬಾರ್ಡರ್ ಇತ್ತು. ಅದಕ್ಕೋಸ್ಕರ ರೆಡ್ ಆ್ಯಂಡ್ ಪಿಂಕಿಶ್ ಬಾರ್ಡರ್ ಇತ್ತು. ಸೊ ನಾನು ರೆಡ್ ಹೋಗೋಣ ಅಂದ್ಬಿಟ್ಟು ರೆಡ್ ಮಾಡಿಸ್ಕೊಂಡೆ with some gold detailing. So ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಆ್ಯಂಡ್ ಪ್ಲಸ್ ಹಾಲಿಡೇಸ್ಗೂ ಕೂಡ ತುಂಬ ಚೆನ್ನಾಗೇ ಕಾಣಿಸುತ್ತೆ ಅಂತ. ಸೊ ನೇಲ್ಸ್ ಮಾಡಿಸ್ಕೊಂಡು, and then I had not got my eyebrows done from almost like one and half year since ನಾ ಲಾಸ್ಟ್ ಟೈಮ್ ಇಂಡಿಯಾಗೆ ಬಂದಾಗಿಂದ ಇಲ್ಲಿವರೆಗೂ ನಾನು ಮಾಡಿಸೇ ಇರಲಿಲ್ಲ. ಜಸ್ಟ್ ಲೈಕ್ ನಾನೇ ರೇಸರಲ್ಲಿ ಎಕ್ಸ್ಟ್ರಾಸ್ ರಿಮೂವ್ ಮಾಡ್ಕೋತಿದ್ದೆ ಅಥವಾ ಪ್ಲಕ್ಕರಲ್ಲಿ ರಿಮೂವ್ ಮಾಡ್ಕೋತಿದ್ದೆ ಅಷ್ಟೇ. Had never done. So I quickly ran to get my eyebrows done as well. ಆಮೇಲೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ನಮ್ಮ ಅಜ್ಜಿ ಮತ್ತು ದೊಡ್ಡಮ್ಮ ಬಂದಿದ್ರು, and they already started unpacking my <laughs> whole suitcase because chocolates ಎಲ್ಲ ಇರುತ್ತೆ, ಮೆಲ್ಟ್ ಆಗಿಬಿಡುತ್ತೆ. ಆ್ಯಂಡ್ ನಾನು ಡ್ರೆಸ್ ಬೇಕಾಗಿತ್ತು, ನಾನು ಅದೆಲ್ಲ ತೊಗೊಳಕ್ಕೋಸ್ಕರ ಬ್ಯಾಗೆಲ್ಲ ಓಪನ್ ಮಾಡಿ ಎಲ್ಲದು ಸೆಗ್ರಿಗೇಟ್ ಮಾಡ್ತಾ ಇದ್ದಾರೆ. I am all set, ready ಆಗಿದ್ದೀನಿ ನನ್ನ ಫ್ರೆಂಡ್ ಲಾವಣ್ಯನ ಸರ್ಪ್ರೈಸ್ ಮಾಡೋದಕ್ಕೆ. So we are going to Ivana Resort. ನನ್ನ ಫ್ರೆಂಡ್ ಇನ್ನೊಬ್ಳು ಗಂಗಾ ಅಂತ ಇದ್ದಾಳೆ. She has done all the decoration. ಅದೆಲ್ಲ ಸಾರ್ಟ್ ಔಟ್ ಆಗಿದೆ. ನಾವು ನಾನು ಇವಾಗ ಜಸ್ಟ್ ರೆಡಿಯಾಗಿ ಹೋಗ್ತಾ ಇದ್ದೆ. It's almost five thirty. So ಹೋಗಿ ಅವ್ಳ ರಿಯಾಕ್ಷನ್ ಹೇಗಿರುತ್ತೆ ಅಂತ I will show you. I was so excited because ನನ್ನ ಫ್ರೆಂಡ್ ಮದುವೆ ಆಗ್ತಿದ್ಲು ಅಂತ. ಅಟ್ಲೀಸ್ಟ್ ಅವಳಿಗೊಂದು ಚಿಕ್ಕ ಸರ್ಪ್ರೈಸ್ ಪ್ಲ್ಯಾನ್ ಮಾಡೋಣ ಅಂದ್ಬಿಟ್ಟು ನಾನು ಮತ್ತು ಅವಳು ಇನ್ನೊಂದು ಸ್ವಲ್ಪ ಜನ ಫ್ರೆಂಡ್ಸ್, ಕಸಿನ್ಸ್ ಎಲ್ಲ ಸೇರಿ ಒಂದು ಬ್ರೈಡ್ ಟು ಬಿ ಪಾರ್ಟಿನ ಹೋಸ್ಟ್ ಮಾಡ್ತಿದ್ದೀವಿ ಇವಾನ ರೆಸಾರ್ಟ್ಸಲ್ಲಿ. ಸೊ ಅಲ್ಲಿಗೆ ನಾನು ಬಂದಿದ್ದ ದಿನದಿಂದನೇ ನನಗೆ ಎಲ್ಲ ಕಂಪ್ಲೀಟ್ ಶೆಡ್ಯೂಲ್ ಆಗಿಬಿಟ್ಟಿತ್ತು, because ಬಂದಿದ್ದು ನೆಕ್ಸ್ಟ್ ಒನ್ ವೀಕ್ ಕಂಟಿನ್ಯೂಸ್ ಅವಳ ಮದುವೆಗೆ ಓಡಾಡಬೇಕಾಗಿತ್ತು. ಆ್ಯಂಡ್ ಫಸ್ಟ್ ಈವೆಂಟ್ ಆಗ್ತಿದ್ದಿದ್ದು ಬಂದು ಬ್ರೈಡ್ ಟು ಬಿ ಪಾರ್ಟಿ ಇವಾನ ರೆಸಾರ್ಟ್ಸಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ, because ನಮ್ಗೆ ಮನೆಗೆ ಅದು ತುಂಬ ಕನ್ವೀನಿಯೆಂಟು ಆ್ಯಂಡ್ ನನ್ನ ಫ್ರೆಂಡ್ಸ್ ಕೂಡ ಎಲ್ಲ we are around this area. ಅದಕ್ಕೋಸ್ಕರ that was a convenient place. And ನನಗೂ ಮನೆಯಿಂದ this is very close. ಅದಕ್ಕೆ ಇವಾನ ರೆಸಾರ್ಟ್ಸ್ ಚೂಸ್ ಮಾಡಿದ್ವಿ. ಆ್ಯಂಡ್ ನಾನು ಬಂದೇ ಇಲ್ಲ ಈ ರೆಸಾರ್ಟಿಗೆ. ಅದಕ್ಕೋಸ್ಕರ let's see ಹೇಗಿರುತ್ತೆ ಅಂತ. ತುಂಬ ಕೇಳ್ಪಟ್ಟಿದ್ದೀನಿ ತುಂಬ ಚೆನ್ನಾಗಿದೆ ಅಂತ. So we chose this place and ಅವಳು ನನ್ನ ಫ್ರೆಂಡ್ಸು ಎಲ್ಲ ಬಂದಿದ್ರು. ಆ್ಯಕ್ಚುಲಿ ಇದು ಸರ್ಪ್ರೈಸ್ ನಂಗೆ. ಅವಳಿಗೆ ನಾನು ಹೇಳಿರಲಿಲ್ಲ ನಾನು ಬರ್ತೀನಿ ಅಂತ. She had ಎಲ್ಲೋ ಒಂದು ಕಡೆ ಇತ್ತು ಅನಿಸುತ್ತೆ ಅವಳಿಗೆ ನಾನು ಬರ್ತೀನಿ ಅಂತ, but she was not sure because ಎರಡು ದಿನ ಮುಂಚೆ ಕೇಳಿದಾಗಲೂ said I am not ಏನು ಫ್ಲೈಟ್ ಏನೋ ಬುಕ್ ಆಗಿಲ್ಲ ಅಥವಾ ಏನೋ ಅಂತ ಹೇಳಿ. ಆ್ಯಂಡ್ ನಮ್ಮ ಅಮ್ಮಂಗೂ ಹೇಳಿದೆ ಹಾಗೆ ಮ್ಯಾನೇಜ್ ಮಾಡು ಅಂತ. ಅವಳು ನಮ್ಮ ಅಮ್ಮಂಗೂ ಕಾಲ್ ಮಾಡಿ ಎಲ್ಲ ಕೇಳಿದ್ಲು. Still the secret was kept just like that. Ganga ಇಲ್ಲಿ ಹೋಗ್ತಿದ್ದಾಳಲ್ಲ, ಇವಳಿಗೆ ಮಾತ್ರ ಗೊತ್ತಿದ್ದಿದ್ದು. ಆ್ಯಂಡ್ ಇವಳು ಬಂದು ನನ್ನ ಎಂಟ್ರೆನ್ಸಿಂದ, ನನಗೆ ಗೊತ್ತಿಲ್ಲ ಎಲ್ಲಿ ಇದ್ದಾರೆ ಅಂದ್ಬಿಟ್ಟು, ನಾನು ಇವಳು ಬಂದ್ವಿ. ಆ್ಯಂಡ್ ಅವರೆಲ್ಲ ಪೂಲ್ ಹತ್ರ ಫೋಟೋಸ್ ತೆಕ್ಕೊಂಡು ನಿಂತಿದ್ರು, ಅವಳು ಮತ್ತು ಇನ್ನೊಂದು ಇಬ್ಬರು ಮೂರು ಜನ. ಸೊ ನಾನು ಇಲ್ಲಿ ಡೆಕೋರೇಷನ್ಸ್ ಎಲ್ಲಿ ಮಾಡಿಸಿದ್ವಿ ಅಲ್ಲಿ ಬಂದು ಹಿಂದೆ ವೆಯ್ಟ್ ಮಾಡ್ತಾ ನಿಂತಿದ್ದೆ. ಅಲ್ಲಿದ್ದಾರಲ್ಲ, ಅಲ್ಲಿ ಅವ್ರು ಆ್ಯಕ್ಚುಲಿ ಇನ್ನೂ ಫೋಟೋಸ್ ತೆಕ್ಕೋತಾ ಇದ್ದಾರೆ. ಅವ್ರನ್ನ ನಾನು ಬರೋವರೆಗೂ ಕರಿಬೇಡಿ ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ I am just still waiting here. ಅವಳು ಇನ್ನೂ ಇಲ್ಲಿ ಬಂದು ಎಲ್ಲ ಡೆಕೋರೇಷನ್ಸ್ ಅಂತ ಎಲ್ಲ ನೋಡಿ ನಿಂತ್ಕೊಳ್ಳೋ ಅಷ್ಟರಲ್ಲಿ ನಾನು ಬಂದ್ಬಿಟ್ಟು ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡೆ. ಸೊ ಇವಾಗ ಬರ್ತಾ ಇದ್ದಾರೆ ಆ ಕಡೆಯಿಂದ ಫ್ರೆಂಡ್ಸ್ ಎಲ್ಲರೂ, ಫೋಟೋಸ್ ಎಲ್ಲ ಆಯಿತು, ಬಾ ಹೋಗೋಣ. ಸೊ ನಾನು ಬಂದಿಲ್ಲ ಅಂತ, ನಾನು ಮತ್ತು ಇನ್ನೊಬ್ಳು ಫ್ರೆಂಡ್ ಬಂದಿಲ್ಲ ಅಂತಲೇ ಡಿಲೇ ಮಾಡಿದ್ರು. ಸೊ ಇವಾಗ ನಾವು ಬಂದಿದ್ದೀವಿ. Yeah, I am so excited. ನನಗೆ ಲೈಕ್ ಅವಳು ನೋಡಿ ತುಂಬ ವರ್ಷಗಳಾಗಿತ್ತಲ್ಲ, almost one and half year ಆಗಿತ್ತಲ್ಲ. So it was very nice. So ನಾನು ಹಿಂದೆ ಬಂದು ಎಲ್ಲ ನಿಂತ್ಕೊಂಡಾದ್ಮೇಲೆ then we asked her friends to get her to the decoration area, and ಅವಳನ್ನು ಕರ್ಕೊಬಂದು ಅಲ್ಲಿ ನಿಲ್ಸಿದ್ರು. And she was taking a lot of photos. ಅವಾಗ ಸೈಲೆಂಟಾಗಿ ಬಂದು ನಾನು ಹಿಂದೆ ನಿಂತ್ಕೊಂಡೆ. ಆ್ಯಂಡ್ ಫೋಟೋ ತೆಗೆಸ್ಕೋತಾ ತೆಗೆಸ್ಕೋತಾ then she turned back and I was there, and it was so shocking for her, because ನಿನ್ನೆ ತಾನೇ, ಆದರೆ ಹಿಂದಿನ ದಿನ ತಾನೇ ನಾನು ಬರಲ್ಲ ಅಂತ ಹೇಳಿದ್ದೆ. And I am here and she was absolutely happy for it. And ನನಗೂ ಅಷ್ಟೇ ಖುಷಿ ಆಯಿತು ಅವಳನ್ನ ತುಂಬ ವರ್ಷ ಆದಮೇಲೆ ನೋಡಿ. And yeah, I was so happy for that moment. I was finally be able to fly down to India and celebrate my friend's bride to be, like to be a part of our bride to be celebration. And ಈ ಈ ಟೈಮ್ ಎಲ್ರಿಗೂ ಯಾವಾಗಲೂ ಸಿಗಲ್ಲ. So once in a life time ಈ ಥರ ಎಲ್ಲ ಮಾಡಿಸ್ಕೊಳ್ಳೋಕ್ಕಾಗೋದು. So they I wanted her to enjoy to the fullest. And ನಾನು ಸುಮ್ಮನೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಬರಲ್ಲ ಅಂತ ಹೇಳಿದೆ, but definitely I would have never missed her wedding. ಅವಳು ನನಗೆ ಆಲ್ಮೋಸ್ಟ್ ಲೈಕ್ ಥರ್ಡ್ ಫೋರ್ತ್ ಸ್ಟ್ಯಾಂಡರ್ಡಿಂದನೂ friend. We were neighbours actually for really long time, and then ಬೇರೆ ಕಡೆ ಶಿಫ್ಟ್ ಆದ್ರಿ, but still our friendship was still the same. And then we you know best friends ಆಗಿ ಇದ್ವಿ ತುಂಬ ವರ್ಷದಿಂದ. And she is like one of my very trustable, most reliable friend ಅಂತಲೇ ಹೇಳ್ಬೋದು. And she is kind of like a family to me, and I share everything and she shares everything with me. And I am really happy for her when she told me that she is getting married. And yeah, this was the decoration, and decoration was absolutely amazing. And then ಅಲ್ಲೇನೆ ಊಟ ಮಾಡೋಕ್ಕೆ ಅಂತ ಹೋದ್ವಿ, and it was so nice. ನಾನು this was my first restaurant meal after like one and half year ಇಂಡಿಯಾದಲ್ಲಿ. And this is chicken manchow soup. ನಂಗದು ಸಕ್ ಸಿಕ್ಕಾಪಟ್ಟೆ ಇಷ್ಟ. ಅದಾದಮೇಲೆ We ordered a lot of cocktails and mocktails and they were really very nice. And then cake ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈವನ್ ನನ್ನ ಫ್ರೆಂಡ್ ಕೂಡ ತುಂಬ ಎಂಜಾಯ್ ಮಾಡಿದ್ಲು. ಆ್ಯಂಡ್ ಜೊತೆಗೆ ಬಂದಿದ್ದವರು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಆ್ಯಂಡ್ ನನಗೂ ತುಂಬ ಖುಷಿ ಆಯಿತು ಎಷ್ಟೊಂದು ದಿನ ಆದಮೇಲೆ ಎಲ್ಲರೂ ಮೀಟ್ ಮಾಡಿ. And Ivana Resort is really very nice. Anybody wants to host a party or something like that, this is the perfect space to come and celebrate any event ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಇವಳ ವೆಡ್ಡಿಂಗ್ಗೆ ಎಲ್ಲದರಲ್ಲೂ ಇದ್ದೆ, but I could not vlog because I didn't have time. ನನಗೂ ರೆಡಿ ಆಗೋದಿತ್ತು, ಹೋಗೋದಿತ್ತು ಎಲ್ಲದೂ, ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗಿಲ್ಲ. ಬಟ್ ಫೋಟೋಸ್ ತುಂಬ ಕಡೆ ತಗೊಂಡಿದ್ದೀವಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ರೀಲ್ಸ್ ಕೂಡ ಹಾಕಿದ್ದೀನಿ, ಸೊ ಅಲ್ಲಿ ಹೋಗಿನೂ ನೋಡ್ಬೋದು. ಸದ್ಯಕ್ಕೆ ನಂದು ಏನು ಫೋಟೋಸ್ ಇದೆ ಅಥವಾ ಚಿಕ್ಕ ಪುಟ್ಟ ವೀಡಿಯೋಸ್ ಮಾಡಿರೋದು ಇನ್ಸ್ಟಾಗ್ರಾಮ್ಗೆ ಎಲ್ಲದೂ ಬರುತ್ತೆ ನೋಡಿ ಈಗ. ಸೊ ಇದು ಬಂದು ಹಳದಿಗೆ ಡೆಕೋರೇಷನ್ಸ್ ಮಾಡಿದ್ದು. And this is her and me in yellow, and she was looking absolutely gorgeous, and that glow was just telling that how happy she was. And we did some Instagram reels and all of that. We took a lot of photos and with a bunch of girls. ನಾನು ತುಂಬ ವರ್ಷಗಳಾದಮೇಲೆ ಇಷ್ಟೊಂದು ಜನನ ಒಟ್ಟಿಗೆ ಮೀಟ್ ಮಾಡಿದ್ದು. ಆ್ಯಂಡ್ ಇದು ಒಂದು ಮೆಹಂದಿ, ಇದು ಮೆಹಂದಿಗೂ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಇತ್ತು ಮನೆ ಒಳಗಡೆ. And this is the reception. She was looking absolute gorgeous again, and there was some dance and all of that. And ಇದು ಬಂದು ಮುಹೂರ್ತ ಅದು. ಆ್ಯಂಡ್ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ಆ್ಯಂಡ್ ಇದು ನನ್ನ ಫಿಟ್. ನನ್ನ ಫ್ರೆಂಡ್ ಲಾವಣ್ಯಗೆ ಈ ಫೂಲೋಂಕಿ ಚಾದರ್ ಕೆಳಗಡೆ ನೆಟ್ಕೊಬರ್ಬೇಕು ಅಂತ ತುಂಬ ಆಸೆ ಇತ್ತು ಹಸೆ ಮನೆಗೆ ಹೋಗಬೇಕಾದ್ರೆ. ಸೊ ಹಾಗೇನೆ ನಾವು ಮಾಡಿದ್ವಿ. I was so such a nice cute moment ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಬಂದು ಈ ಥರ ತುಳಸಿ ಹಾರ ಎಕ್ಸ್ಚೇಂಜ್ ಮಾಡ್ಕೋಬೇಕಾದ್ರೆ ಹುಡುಗ ಹಾಕಕ್ಕೆ ಬಂದಾಗ ಹುಡುಗಿ ಕಡೆಯವರು ಹುಡುಗಿರ್ನ ಎತ್ತುತ್ತಾರೆ, ಅದಾದಮೇಲೆ ಅದನ್ನ ರೀಚ್ ಮಾಡ್ಸೋಕ್ಕೋಸ್ಕರ ಹುಡುಗನ ಕಡೆಯವರು ಹುಡುಗನ್ನ ಎತ್ತುತ್ತಾರೆ. ಅದಾದಮೇಲೆ ಅಕ್ಷತೆ ಎಲ್ಲ ಕೊಟ್ಟರು. ಸೊ ನೆಕ್ಸ್ಟ್ ಈವೆಂಟ್ ಇದ್ದಿದ್ದು ತಾಳಿ ಕಟ್ಟೋದು. And this was the moment I was so happy for her. Wishing you a very very happy married life ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ನಿಮ್ಗೆಲ್ಲರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.